ಅಮ್ಮ, ಎಲ್ಲರೂ ಹೇಗಿದ್ದೀರಾ? ಹೊಸ ಅದಕ್ಕೆ ನಿನ್ನ ಜೊತೆ ಹೇಗೆ ನಡ್ಕೋತಿದ್ದಾರೆ? ನಿಮ್ಮ ಜೊತೆ ಎಲ್ಲ ಹೊಂದ್ಕೊಂಡು ಹೋಗ್ತಿದ್ದಾರಾ? ನಿನ್ನ ಚೆನ್ನಾಗಿ ನೋಡ್ಕೋತಿದ್ದಾರಾ? ಹಾಂ ಮಗಳೇ, ಅವಳು ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾ ಇದ್ದಾಳೆ ಕಣೆ. ಮತ್ತೆ ಪ್ರಯಾಣ ಎಲ್ಲ ಹೇಗಿತ್ತು? ಅಣ್ಣನ ಮದುವೆಗೆ ಬಾ ಅಂತ ಎಷ್ಟೆಲ್ಲ ಹೇಳಿದ್ರು ನೀನು ಬರಲೇ ಇಲ್ಲ. ನೀನು ಅಣ್ಣ ಕೂಡ ಅದು ಎಷ್ಟು ಬೇಜಾರು ಮಾಡ್ಕೊಂಡ ಗೊತ್ತಾ ಪಾಪ. ನೆಂಟರು ದಿಷ್ಟ್ರು ಎಲ್ಲರೂ ಇದ್ರು, ನನ್ನ ಮಗಳೇ ಇರಲಿಲ್ಲ ಮದುವೆಲಿ. ಅಮ್ಮ, ಅದಕ್ಕೇನಕ್ಕೆ ಬೇಜಾರಾಗ್ತೀಯಾ? ಮದ್ವೆಗೆ ಬರದೇ ಇದ್ರೆ ಏನಾಯ್ತು? ಇವಾಗ ಬಂದಿದ್ದೀನಲ್ವಾ, ಇನ್ನಾರು ತಿಂಗಳು ನಾನು ಎಲ್ಗೂ ಹೋಗಲ್ಲ, ನಿನ್ನ ಜೊತೆನೇ ಇರ್ತೀನಿ. ಖುಷಿನಾ? ಏನು, ಆರು ತಿಂಗಳು ನನ್ನ ಜೊತೆನೇ ಇರ್ತೀಯೇನೆ? ನಿಜ ಹೇಳ್ತಿದ್ಯೇನೆ ಕೀರ್ತಿ ನೀನು? ನನ್ಗಂತೂ ತುಂಬಾ ಖುಷಿ ಆಗ್ತಿದೆ ಕಣೆ. ಇರು, ಇದೇ ಖುಷಿನಲ್ಲಿ ನಿನ್ನ ಅತ್ತಿಗೆ ಹತ್ರ ಇವತ್ತು ರುಚಿ ರುಚಿಯಾಗಿ ಅಡುಗೆ ಮಾಡೋಕೆ ಹೇಳ್ತೀನಿ. ರಮ್ಯಾ, ರಮ್ಯಾ, ಇವತ್ತು ಫಾರಿನಿಂದ ನನ್ನ ಮಗಳು ಬಂದಿದ್ದಾಳೆ ಕಣೆ. ಅವಳು ಫಾರಿನಲ್ಲೇ ಇದ್ರೂ ಕೂಡ ಅವಳು ಇರೋದೆಲ್ಲ ನಮ್ಮ ಥರನೇ. ತುಂಬ ದಿನ ಆದಮೇಲೆ ಮನೆಗೆ ಬಂದಿದ್ದಾಳಲ್ವಾ, ರುಚಿ ರುಚಿಯಾಗಿ ಅಡುಗೆ ಮಾಡಮ್ಮ. ಹಾಂ, ಮೆತ್ತ ಮೆತ್ತಗಿರೋ ಚಪಾತಿ ಮಾಡು, ಹಾಗೆ ಅದಕ್ಕೊಂದು ಪಲ್ಯ ಮಾಡು ಆಯ್ತಾ? ಹಾಗೆ ರಸಮ್ಮು, ಅನ್ನ, ಕೋಸಂಬರಿ, ಆಲೂಗಡ್ಡೆ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ, ಹಾಗೆ ಅದ್ರ ಜೊತೆಗೆ ಮೊನ್ನೆ ತಂದಿದ್ನಲ್ಲ ಸಂಡಿಗೆನ, ಅದನ್ನ ಮತ್ತೆ ಒಂದು ನಾಲ್ಕು ಹಪ್ಪಳನೂ ಹುರಿದು ಬಿಡಮ್ಮ. ನನ್ನ ಮಗಳು ಇನ್ನೊಂದು ಆರು ತಿಂಗಳು ನಮ್ಮ ಜೊತೆನೇ ಇರ್ತಾಳೆ. ಅವಳಿಗೆ ಏನೇನು ಬೇಕೋ ಎಲ್ಲನೂ ನಾವಿಬ್ರು ಸೇರಿ ಮಾಡ್ಕೊಡೋಣ ಆಯ್ತಾ? ಏನು, ಇಷ್ಟೆಲ್ಲ ಕೆಲಸ ನಾನು ಮಾಡ್ಬೇಕಾ? ಅಯ್ಯಯ್ಯೋ, ಆರು ತಿಂಗಳು ಅವಳಿಲ್ಲೇ ಇರ್ತಾಳ. ನಾನು ಆರು ತಿಂಗಳು ಅವಳ್ದೆಲ್ಲ ಕೆಲಸ ಮಾಡಿದ್ರೆ ಪೂರ್ತಿ ಸ್ವರ್ಗೆ ಹೋಗ್ತೀನಿ. ದೇವ್ರೇ, ಹೇಗಾದ್ರೂ ಮಾಡಿ ಇದರಿಂದ ತಪ್ಪಿಸ್ಕೊಳ್ಬೇಕು. ಆ ಅಲ್ಲ, ಇವ್ರ ಮಗಳು ಬಂದಿರೋದಕ್ಕೆ ನಾನು ಯಾಕೆಲ್ಲ ಕೆಲಸ ಮಾಡ್ಕೊಡ್ಬೇಕು? ಇವ್ರ ಮಗಳಿಗೆ ಇವ್ರು ತಾನೇ ಮಾಡ್ಕೊಳ್ಬೇಕು. ಅದು ಬಿಟ್ಟು ನನ್ನ ಹತ್ರ ಇಷ್ಟೆಲ್ಲ ಮಾಡೋಕೆ ಹೇಳ್ತಿದಾರಲ್ಲ. ಏನಾದರೂ ಮಾಡಿ ಈ ಕೆಲಸದಿಂದ ನಾನು ತಪ್ಪಿಸ್ಕೊಳ್ಬೇಕು. ಶಾಂತಿ ಮಗಳು ಕೀರ್ತಿ ಫಾರಿನ್ನಲ್ಲಿ ವರ್ಕ್ ಮಾಡ್ತಾ ಇರ್ತಾಳೆ. ಅವಳು ತುಂಬ ದಿನಗಳಾದ್ಮೇಲೆ ತಾಯಿ ನೆನ್ಪು ಮಾಡ್ಕೊಂಡು ಮನೆಗೆ ಬಂದಿರ್ತಾಳೆ. ಶಾಂತಿ ಮಗ ಮಾಧವ್ಗೆ ರಮ್ಯನ್ ಜೊತೆಗೆ ಮದುವೆ ಆಗಿ ಒಂದು ತಿಂಗಳಾಗಿರತ್ತೆ ಅಷ್ಟೆ. ರಮ್ಯಾ ಕೆಲಸ ಮಾಡೋದ್ರಲ್ಲಿ ತುಂಬ ಅಂದರೆ ತುಂಬಾನೇ ಸೋಮಾರಿ. ಹಾಗಾಗಿನೇ ಇವಾಗ ಮನೆ ಕೆಲಸದಿಂದ ತಪ್ಪಿಸ್ಕೊಳ್ಳೋದು ಹೇಗೆ ಅಂತ ಪ್ಲಾನ್ ಮಾಡ್ತಾ ಇದ್ದಾಳೆ. ಅತ್ತೆ, ನಿಮ್ಗೊಂದು ವಿಷಯ ಹೇಳಬೇಕಿತ್ತು. ಅದು ಏನು ಅಂದರೆ, ನಾನು ಪ್ರೆಗ್ನೆಂಟ್ ಅತ್ತೆ. ಅಯ್ಯೋ ಅಯ್ಯೋ ಅಯ್ಯೋ, ಎಂಥ ಒಳ್ಳೆ ಸುದ್ದಿ ಹೇಳಿದ್ಯಾ ನನ್ನ ಮುದ್ದಿನ ಸೊಸೆ. ಖುಷಿಗೆ ಮಾತೆ ಬರ್ತಿಲ್ಲ ಕಣೆ ಸೊಸೆ ಮುದ್ದು. ಈ ಮನೆಗೆ ಮೊಮ್ಮಗು ಬರ್ತಿದ್ದಾನೆ, ನಾನು ಅಜ್ಜಿ ಆಗ್ತಿದ್ದೀನಿ. ಕೀರ್ತಿ, ನೀನು ಅತ್ತೆ ಆಗ್ತಿದೀಯ ಕಣೆ. ನನ್ಗಂತೂ ಆಗ್ತಿರೋ ಖುಷಿನ ಹೇಳ್ಕೊಳ್ಳೋಕೆ ಆಗ್ತಿಲ್ಲ. ಇರು, ಇವಾಗಲೇ ಹೋಗಿ ಹಾಲು ತುಪ್ಪ ಹಾಕಿ ಪಾಯಸ ಮಾಡ್ಕೊಂಡು ಬರ್ತೀನಿ. ಅದು ಅತ್ತೆ, ಒಂದು ನಿಮಿಷ.
ಅದೇನು ಅಂದರೆ ಅತ್ತೆ, ನಾನು ಡಾಕ್ಟರ್ ಹತ್ರ ಹೋಗಿದ್ದೆ. ಡಾಕ್ಟರ್ ಹೇಳಿದ್ರು ತುಂಬ ಕೇರ್ಫುಲ್ಲಾಗಿರಬೇಕು ಅಂತ, ಏನೂ ಕೆಲಸ ಮಾಡಬೇಡಿ, ಫುಲ್ ರೆಸ್ಟ್ ಮಾಡಿ ಅಂತ ಹೇಳಿದ್ದಾರೆ ಅತ್ತೆ. ನಿಜ ಕಣೆ ರಮ್ಯಾ, ಆವಾಗ ನಮ್ಮ ಕಾಲದಲ್ಲಾಗಿದ್ರೆ ಊಟ ತಿಂಡಿ ಎಲ್ಲದಕ್ಕೂ ಮನೇಲಿ ಬೆಳೆದಿರೋ ತರಕಾರಿನೇ ಹಾಕಿ ಮಾಡ್ತಾಯಿದ್ರು. ಆದರೆ ಇವಾಗ ಹಾಗ ಹೇಳು, ಎಲ್ಲನೂ ಗೊಬ್ಬರ ಹಾಳು ಮೂಳು ಹಾಕಿನೇ ಬೆಳೆದಿರೋ ತರಕಾರಿ ಹಾಕ್ಬಿಟ್ಟು ಮಾಡ್ತಾರೆ. ಅದಕ್ಕೆ ಪ್ರೆಗ್ನೆಂಟ್ ಇರೋರು ತುಂಬ ಕೇರ್ಫುಲ್ಲಾಗಿರ್ಬೇಕಲ್ವಾ, ಅದಕ್ಕೆ ಹುಷಾರಾಗಿರಿ ಅಂತ ಹೇಳ್ತಾರೆ. ಅದು ಹಾಗಲ್ಲ ಅತ್ತೆ, ರೆಸ್ಟ್ ಅಂತೆಲ್ಲ ಮಾಡೋಕೆ ಹೋದರೆ ಮನೆ ಕೆಲಸ ಎಲ್ಲ ಇದೆಯಲ್ಲ, ಹಾಗಾಗಿ. ಅಯ್ಯೋ ರಮ್ಯಾ, ಅದಕ್ಕೆ ಯಾಕಮ್ಮ ನೀನು ಚಿಂತೆ ಮಾಡ್ತೀಯಾ? ನಾನಿದ್ದೀನಲ್ಲ, ನಾನು ಮತ್ತು ಕೀರ್ತಿ ಮನೆ ಎಲ್ಲ ಕೆಲಸನೂ ಮಾಡ್ತೀವಿ. ನೀನು ಆರಾಮಾಗಿ ರೆಸ್ಟ್ ಮಾಡು. ನನ್ನ ಮೊಮ್ಮಗು ಆರೋಗ್ಯವಾಗಿರೋದೇ ನಮಗೆ ಮುಖ್ಯ. ಹೋಗಮ್ಮ, ಹೋಗಿ ಆರಾಮಾಗಿ ಮಲ್ಕೋ. ನಾನು ನಿನಗೆ ಬಿಸಿ ಬಿಸಿಯಾಗಿ ಏನಾದರೂ ತಿನ್ನೋಕೆ ಮಾಡ್ಕೊಂಡು ಬರ್ತೀನಿ, ಆಯಿತಾ? ಅಮ್ಮಯ್ಯ, ಅಂತೂ ಪ್ರೆಗ್ನೆಂಟ್ ಅಂತ ಸುಳ್ಳು ಹೇಳಿ ಇವತ್ತಿಂದ ಒಂದು ಸ್ವಲ್ಪ ದಿನ ಕೆಲಸ ಮಾಡೋದ್ರಿಂದ ತಪ್ಪಿಸ್ಕೊಂಡೆ. ಇನ್ಮೇಲಿಂದ ಆರಾಮಾಗಿ ಟಿ ವಿ ನೋಡಿಕೊಂಡು, ಊಟ ಮಾಡಿಕೊಂಡು, ನಿದ್ದೆ ಮಾಡಿಕೊಂಡು ನೆಮ್ಮದಿಯಾಗಿರ್ಬೋದು. ರಮ್ಯಾ ನಿಜವಾಗ್ಲೂ ಪ್ರೆಗ್ನೆಂಟ್ ಆಗಿದ್ದಾಳೆ, ಮನೆಗೆ ಮೊಮ್ಮಗು ಬರುತ್ತೆ ಅಂತ ಶಾಂತಿ ತುಂಬ ಖುಷಿಯಾಗಿರ್ತಾಳೆ. ತನ್ನ ಸೊಸೆ ಹತ್ರ ಒಂದು ಕೆಲಸನೂ ಮಾಡಿಸ್ದೆ ಎಲ್ಲ ಕೆಲಸನೂ ತಾನೇ ಮಾಡ್ತಿರ್ತಾಳೆ. ಹೀಗೆ ಒಂದು ಸ್ವಲ್ಪ ದಿನ ಕಳೆಯುತ್ತೆ. ಬೀಗ್ರೆ, ನಿಮ್ಗೊಂದು ಖುಷಿ ವಿಷಯ ಹೇಳೋಕಿದೆ ಕಣ್ರಿ. ನೀವು ಅಜ್ಜಿ ಆಗ್ತಿದ್ದೀರಾ, ನಿಮ್ಮ ಮಗಳು ತಾಯಿ ಆಗ್ತಿದ್ದಾಳೆ. ನನಗಂತೂ ಆ ವಿಷಯ ಕೇಳಿ ಖುಷಿ ಅಂದರೆ ಖುಷಿ ಆಯ್ತು ಕಣ್ರಿ, ತಡ್ಕೊಳಕ್ಕಾಗಿಲ್ಲ. ಹೌದೇನ್ರಿ ಶಾಂತ, ನೀವು ಹೇಳ್ತಿರೋದು ನಿಜಾನೇನ್ರಿ? ಹಾಗಾದ್ರೆ ನಾನು ಇವಾಗಲೇ ಹೊರಟು ಬರ್ತೀನಿ, ಒಂದೇ ನಿಮಿಷ ಅಲ್ಲೇ ಬಂದ್ಬಿಡ್ತೀನಿ. ಅಯ್ಯೋ ಇದೇನ್ರಿ ಬೀಗ್ರೆ, ಬರ್ತೀನಿ ಅಂತ ಹೇಳಿ ಫೋನ್ ಇಟ್ಟಿದ್ದಷ್ಟೇ, ಅಷ್ಟು ಬೇಗ ಪ್ರತ್ಯಕ್ಷ ಆಗ್ಬಿಟ್ಟಿದ್ದೀರಾ? ಹಾ ಮತ್ತೆ ನೀವು ಹೇಳಿರೋ ಸುದ್ದಿನೇ ಹಾಗಿರೋದು ಶಾಂತಿ. ಮಗಳೇ ಹೇಗಿದ್ಯಮ್ಮ? ಇನ್ಮೇಲಿಂದ ನಿನ್ನ ಆರೋಗ್ಯನ ತುಂಬ ಹುಷಾರಾಗಿ ನೋಡ್ಕೊಳ್ಬೇಕು ಆಯ್ತಾ? ನೋಡು, ಇದೆಲ್ಲ ನಿನಗೆ ಅಂತಾನೆ ತಂದಿರೋದು, ಎಲ್ಲಾನು ನೀನೇ ತಿನ್ನಬೇಕು. ಹೊಟ್ಟೆಲಿರೋ ಮಗು ಬೆಳ್ಳುಗೆ ಗುಂಡು ಗುಂಡುಗೆ ಚೆನ್ನಾಗಿ ಹುಟ್ಟಬೇಕು ಅಂದರೆ ಇದನ್ನೆಲ್ಲ ತಿನ್ನಬೇಕು. ಇನ್ಮೇಲಿಂದ ನೀನು ಒಬ್ಳಲ್ಲ ಇಬ್ರು, ಅದಕ್ಕೆ ಹೊಟ್ಟೆ ತುಂಬ ಊಟ ಮಾಡಬೇಕು ಆಯ್ತಾ? ಅಯ್ಯಯ್ಯೋ, ಕೆಲಸದಿಂದ ತಪ್ಪಿಸ್ಕೊಳ್ಳೋಣ ಅಂತ ನಾನು ಬಸರಾಗಿದ್ದೀನಿ ಅಂತ ಸುಳ್ಳು ಹೇಳಿದ್ರೆ ಈ ಅತ್ತೆ ಎಲ್ರ ಹತ್ರನೂ ನನ್ನ ಸೊಸೆ ಬಸರಾಗಿದ್ದಾಳೆ ಅಂತ ಟಾಮ್ ಟಾಮ್ ಹೊಡಿತಿದ್ದಾರಲ್ಲ. ಅದು ಅಲ್ದೇ ಅದನ್ನ ತಿನ್ನು ಇದನ್ನ ತಿನ್ನು ಅಂತ ಒಂದೇ ಸಮನೆ ತಿನ್ನಿಸ್ತಿದ್ದಾರೆ. ನಾನೇನಾದರೂ ಹಿಂಗೆ ತಿಂದು ತಿಂದು ಎಲ್ಲ ಆಂಟಿರೋ ಥರ ದಪ್ಪ ಆಗ್ಬಿಟ್ರೆ ಏನು ಮಾಡಲಿ? ಏನಾದರೂ ಆಗೋಗ್ಲಿ, ಹೇಗೂ ಕೆಲಸದಿಂದ ತಪ್ಪಿಸ್ಕೊಂಡಿದ್ದೀನಿ, ಹೆಂಗೂ ಮಾಡಾಕ್ತಾರೆ, ಆರಾಮಾಗಿ ತಿಂದ್ಕೊಂಡು ಉಣ್ಕೊಂಡಿರ್ತೀನಿ, ಮುಂದಿನ ಮುಂದೆ ನೋಡ್ಕೋತೀನಿ. ರಮ್ಯಾ ಎಲ್ರಿಗೂ ಹೀಗೆ ಸುಳ್ಳು ಹೇಳ್ತಾ ದಿನ ಕಳೀತಾ ಇರ್ತಾಳೆ.
ಅಯ್ಯಯ್ಯೋ, ನನಗೆ ಪಿಜ್ಜಾ ತಿನ್ನಬೇಕು ಅನ್ನಿಸ್ತಿದೆ. ಆದರೆ ಈ ಅತ್ತೆ ನೋಡಿದ್ರೆ ಇಲ್ಲೇ ಇದ್ದಾರೆ. ಆರ್ಡರ್ ಮಾಡಿ ಮನೆಗೆ ತರಿಸ್ಕೊಳ್ಳೋಣ ಅಂದರೆ ಅತ್ತೆ ಗೊತ್ತಾಗುತ್ತೆ. ಹೇಗೆ ಹೊರಗಡೆ ಹೋಗೋದು? ಹಾಂ, ಹಾಸ್ಪಿಟಲ್ ಹೇಳೇ ಮಾಡಿಕೊಂಡು ಹೊರಗಡೆ ಹೋಗಿ ಪಿಜ್ಜಾ ತಿನ್ಕೊಂಬರ್ತೀನಿ. ಅದು ಅತ್ತೆ, ಇವತ್ತು ಹಾಸ್ಪಿಟಲ್ನಲ್ಲಿ ಚೆಕಪ್ಪಿಗೆ ಬರೋಕ್ಕೆ ಹೇಳಿದ್ದಾರೆ, ನಾನು ಹೋಗಿ ಬರ್ತೀನಿ ಆಯಿತಾ? ಅಯ್ಯೋ, ಯಾಕಮ್ಮ ರಮ್ಯಾ, ನಿನ್ನ ಗಂಡ ಮನೇಲಿಲ್ವಾ? ಓ, ಅವ್ನು ಬೆಳಗ್ಗೆನೇ ಏನೋ ಕೆಲಸ ಇದೆ ಅಂತ ಹೋಗಿದ್ದಾನೆ ಅಲ್ವಾ, ಮರ್ತೇ ಬಿಟ್ಟೆ ನೋಡು. ಸರಿ ಇರಮ್ಮ, ನಾನು ನಿನ್ನ ಜೊತೆಗೆ ಬರ್ತೀನಿ. ಬಸ್ರಿ ಹೆಂಗಸು ಒಬ್ಬೊಬ್ಳೆ ಹೋಗಬಾರ್ದು. ಅಯ್ಯೋ, ನಿಮ್ಗೆ ಯಾಕತ್ತೆ ತೊಂದರೆ? ಪರವಾಗಿಲ್ಲ, ನಾನೇ ಹೋಗಿ ಬರ್ತೀನಿ. ಹೇಗೂ ಡಾಕ್ಟರ್ ನನಗೆ ಪರಿಚಯ ಇರೋ ಫ್ರೆಂಡೇ, ಸೊ ನೀವೇನು ಚಿಂತೆ ಮಾಡಬೇಡಿ ಅತ್ತೆ, ನಾನು ಹುಷಾರಾಗಿ ಹೋಗಿ ಬರ್ತೀನಿ. ಓ ಹೌದಾ, ಹಾಗಾದರೆ ಸರಿ ಕಣಮ್ಮ, ನೀನು ಹುಷಾರಾಗಿ ಹೋಗ್ಬಾ ಆಯ್ತಾ? ಅಬ್ಬಾ ದೇವ್ರೇ, ಹೇಗೋ ತಪ್ಪಿಸ್ಕೊಂಡು ಬಂದೆ. ಆರಾಮಾಗಿ ಏನೇನು ಬೇಕೋ ಎಲ್ಲಾನು ತಿನ್ಕೊಂಡು ಹೋಗಬೇಕು. ರಮ್ಯಾ ಪಿಜ್ಜಾ ತಿನ್ನೋಕ್ಕೋಸ್ಕರ ಏನೋ ಒಂದು ನೆಪ ಹೇಳಿ ಮನೆಯಿಂದ ಹೊರಗೆ ಬಂದಿರ್ತಾಳೆ. ಅರೆ, ಇದೇನಿದು, ಅದಕ್ಕೆ ಪಿಜ್ಜಾ ತಿಂತಾ ಇದ್ದಾರಲ್ಲ? ಅದಕ್ಕೆ ಪ್ರೆಗ್ನೆಂಟ್ ಆಗಿದ್ರು ಕೂಡ ಸ್ವಲ್ಪನೂ ಬದಲಾಗಿಲ್ಲ, ಇದ್ದ ಹಾಗೆ ಇದ್ದಾರೆ. ನಾಲ್ಕೈದು ತಿಂಗಳಾಗಿದೆ, ಹಾಗಿರುವಾಗ ಸ್ವಲ್ಪನಾದ್ರೂ ಚೇಂಜಸ್ ಕಾಣಬೇಕಿತ್ತಲ್ಲ. ಎಲ್ಲರೂ ಹೇಳ್ತಿರ್ತಾರೆ ವಾಮಿಟ್ ಆಗುತ್ತೆ, ಸುಸ್ತಾಗತ್ತೆ ಅಂತೆಲ್ಲ. ಆದರೆ ಅದಕ್ಕೆಗೆ ಒಂದಿನನೂ ವಾಮಿಟ್ ಮಾಡ್ಕೊಂಡಿದ್ದು ನೋಡಿಲ್ಲ, ಸುಸ್ತಾಗಿದೆ ಅಂತ ಹೇಳಿದ್ದು ನಾನು ಕೇಳಿಸ್ಕೊಂಡಿಲ್ಲ. ಯಾವಾಗಲೂ ನಾರ್ಮಲ್ ಆಗಿರ್ತಾರಲ್ಲ. ಒಂದ್ಸಾರಿ ಅಮ್ಮನ ಹತ್ರ ಈ ವಿಷಯದ ಬಗ್ಗೆ ಮಾತಾಡಬೇಕು. ಇದೇನೇ ಹೇಳ್ತಿದ್ಯಾ ಕೀರ್ತಿ ನೀನು? ನಿನ್ನದ್ಕೆ ಯಾಕೆ ಹಾಗೆ ಸುಳ್ಳು ಹೇಳ್ತಾಳೆ? ನೀನೇ ಸುಮ್ ಸುಮ್ಮನೆ ಅವಳನ್ನ ಅನುಮಾನಿಸ್ತಿದ್ಯಾ ಅನಿಸ್ತಿದೆ ನನಗೆ. ಅಯ್ಯೋ ಇಲ್ಲ ಅಮ್ಮ, ಬೇಕಾದ್ರೆ ನೀನೇ ಯೋಚನೆ ಮಾಡು. ಯಾವಾಗಲೂ ಅದಕ್ಕೆ ಅದನ್ನ ತಿನ್ಬೇಕು, ಇದನ್ನ ತಿನ್ಬೇಕು, ಅದನ್ನ ತಿನ್ಬೇಕು ಅನ್ನಿಸ್ತಿದೆ, ಇದನ್ನ ತಿನ್ಬೇಕು ಅನ್ನಿಸ್ತಿದೆ ಅಂತಿರ್ತಾರೆ ನಿಜ. ಆದ್ರೆ ಯಾವತ್ತಾದ್ರೂ ಹುಳಿ ತಿನ್ಬೇಕು ಅನ್ನಿಸ್ತಿದೆ, ಮಾವಿನಕಾಯಿ ತಿನ್ಬೇಕು ಅನ್ನಿಸ್ತಿದೆ, ಕೆಂಪು ಮಣ್ಣು ತಿನ್ಬೇಕು ಅನ್ನಿಸ್ತಿದೆ ಅಂತ ಕೇಳಿದಾರ ನಿನ್ನ ಹತ್ರ? ಅಷ್ಟಕ್ಕೂ ಪ್ರೆಗ್ನೆಂಟ್ ಆಗಿ ನಾಲ್ಕು ತಿಂಗಳಾಯ್ತು, ಆದ್ರೂ ಅವರು ಸ್ವಲ್ಪನಾದ್ರೂ ಚೇಂಜ್ ಆಗಿದಾರಾ? ಮದ್ವೆ ಆಗದಿರೋ ಹುಡುಗಿರು ಹೇಗೆ ಸ್ಲಿಮ್ ಆಗಿರ್ತಾರೋ ಹಾಗಿದ್ದಾರೆ. ನೀನೇ ಒಂದ್ಸಾರಿ ಅಬ್ಸರ್ವ್ ಮಾಡು. ಹಾಗಂತೀಯಾ? ಸರಿ, ಒಂದ್ಸಾರಿ ನಾನೇ ಹೋಗಿ ವಿಚಾರಿಸ್ತೀನಿ, ಏನಂತೀಯ? ಅಯ್ಯೋ ಏನಮ್ಮ ನೀನು, ಇವಾಗ ನಾವು ಹೋಗಿ ಕೇಳಿದ್ರೆ ಅವ್ರು ಹೇಳ್ಬಿಡ್ತಾರಾ ನಾನು ಪ್ರೆಗ್ನೆಂಟ್ ಅಲ್ಲ ಅಂತ? ನೀನೊಬ್ಳು ಅಮ್ಮ, ಹೇಗಾದ್ರೂ ಮಾಡಿ ನಾವೇ ತಿಳ್ಕೊಳ್ಬೇಕು. ಅದು ಸರಿನೇ ಅನ್ನು. ಸರಿ ಬಾ. ರಮ್ಯಾ, ಡಾಕ್ಟರ್ ಏನು ಹೇಳಿದ್ರಮ್ಮ? ನನ್ನ ಮೊಮ್ಮಗು ನಿನ್ನ ಹೊಟ್ಟೆ ಒಳಗೆ ಆರೋಗ್ಯವಾಗಿ ದಷ್ಟಪುಷ್ಟವಾಗಿದೆ ಅಂತ ಹೇಳಿದ್ರಾ? ಅದು ಅತ್ತೆ, ಹಾ ಅತ್ತೆ, ಮಗು ಹೊಟ್ಟೆ ಒಳಗೆ ತುಂಬ ಆರೋಗ್ಯವಾಗಿ ಬೆಳೀತಿದೆ ಅಂತ ಹೇಳಿದ್ರು. ಎಲ್ಲ ನಿಮ್ಮಿಂದಾನೇ ಅತ್ತೆ, ನೀವು ಆರೋಗ್ಯವಾಗಿ ಅಡುಗೆ ಮಾಡ್ಕೊಡೋದ್ರಿಂದಾನೇ. ಅದೇ ಕಾರಣಕ್ಕೆ ಹೊಟ್ಟೆಲಿರೋ ಮಗು ಕೂಡ ಆರೋಗ್ಯವಿದೆ, ಹಾಗೆ ನಾನು ಕೂಡ ಆರೋಗ್ಯವಾಗಿದ್ದೀನಿ.
ಅಯ್ಯೋ, ಅದರಲ್ಲೇನಿದೆಯಮ್ಮ, ಅದೆಲ್ಲ ಮಾಡಲೇಬೇಕಲ್ವಾ? ನಿನಗೆ ಮಾಡ್ದೆ ಇನ್ಯಾರಿಗೆ ಮಾಡ್ತೀನಿ ಹೇಳು? ಹೌದು, ಏನಾದರೂ ಹೊಟ್ಟೆಗೆ ತಿಂದ್ಯಾ? ಇಲ್ಲ ಅತ್ತೆ, ಹೊರಗಡೆ ಎಲ್ಲಾದರೂ ತಿಂದರೆ ಹೊಟ್ಟೆಲಿರೋ ಮಗುಗೆ ಏನಾದರೂ ತೊಂದರೆ ಆಗುತ್ತೇನೋ ಅಂತ ಏನೂ ತಿನ್ನಲಿಲ್ಲ ಅತ್ತೆ, ಹಾಗೆ ವಾಪಸ್ ಬಂದೆ. ಅತ್ತೆ, ನನಗೆ ತುಂಬ ಹಸುವಾಗ್ತಿದೆ, ತಿನ್ನೋಕೇನಾದರೂ ಮಾಡ್ಕೊಡ್ತೀರಾ? ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಸರಿ ಕಣಮ್ಮ, ನೀನು ಹೋಗಿ ರೆಸ್ಟ್ ಮಾಡ್ತಾ ಇರು, ನಾನು ತಿನ್ನೋಕೇನಾದರೂ ನಿನಗೆ ಮಾಡ್ಕೊಂಡು ಬರ್ತೀನಿ ಆಯ್ತಾ? ನೋಡಿದ್ಯಾ ಅಮ್ಮ, ಹೊಟ್ಟೆ ಬಿರಿಯಂಗೆ ಹೋಟೆಲಲ್ಲಿ ಪಿಜ್ಜಾ ತಿನ್ನೋದನ್ನ ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ. ಆದರೆ ಇಲ್ಲಿ ಏನು ತಿಂದೇ ಇಲ್ಲ ಅಂತಿದ್ದಾರೆ ನಿನ್ನ ಸೊಸೆ. ಅಯ್ಯೋ, ಮೆತ್ತಗೆ ಮಾತಾಡೆ, ಕೇಳಿಸುತ್ತೆ. ಶಾಂತಿಗೆ ತನ್ನ ಸೊಸೆ ಏನೋ ನಾಟಕ ಮಾಡ್ತಿದ್ದಾಳೆ ಅಂತ ಡೌಟ್ ಬರುತ್ತೆ. ಮಾರನೇ ದಿನ ಬೆಳಗ್ಗೆ, ಬನ್ನಿ ಡಾಕ್ಟ್ರೆ, ಇವಳೇ ನನ್ನ ಸೊಸೆ, ನಾಲ್ಕು ತಿಂಗಳು, ಆರೋಗ್ಯ ಎಲ್ಲ ಚೆನ್ನಾಗಿದೆಯಾ ನೋಡಿ ಹೇಳಿ. ಈ ಯಾರತ್ತೆ ಇದು? ಅದೇನಿಲ್ಲಮ್ಮ ರಮ್ಯಾ, ನನಗೆ ಪರಿಚಯ ಇರೋ ಡಾಕ್ಟ್ರೆ ನಮ್ಮೂರಿಗೆ ಬಂದಿದ್ರು, ಹಾಗೆ ನಿನ್ನ ನೆನಪಾಯ್ತು, ನಿನ್ನನ್ನು ಒಂದ್ಸಾರಿ ತೋರ್ಸೋಣ ಅಂತ ಮನೆ ಕರ್ಕೊಂಡು ಬಂದೆ. ಹಾಂ, ಅಯ್ಯಯ್ಯೋ, ಡಾಕ್ಟ್ರು ಇವಾಗ ನಾನು ನೋಡಿದ್ರೆ ಪಕ್ಕ ಸಿಕ್ಕಾಕೊಳ್ತೀನಿ. ಅಯ್ಯಯ್ಯೋ ಅತ್ತೆ, ಅದು ಅತ್ತೆ, ನಿನ್ನೆ ತಾನೇ ಹಾಸ್ಪಿಟಲಿಗೆ ಹೋಗಿ ಬಂದಿದ್ದೀನಲ್ಲ, ಮತ್ತ್ಯಾಕೆ ಇವೆಲ್ಲ, ಬೇಡ ಬಿಡಿ. ಅಯ್ಯೋ ಏನಾಗಲ್ಲಮ್ಮ, ಪರವಾಗಿಲ್ಲ ಡಾಕ್ಟರ್, ನೀವು ನೋಡಿ.
ಶಾಂತಿ, ಇದೇನು ಹೇಳಿದ್ರಿ ನೀವು ಇಷ್ಟೊತ್ತು? ನಿಮ್ಮ ಸೊಸೆ ಪ್ರೆಗ್ನೆಂಟೇ ಆಗಿಲ್ಲ, ನೀವೇನೋ ಕನ್ಫ್ಯೂಸ್ ಆಗಿದ್ದೀರಾ ಅನ್ಸುತ್ತೆ.
ಅಯ್ಯೋ ಡಾಕ್ಟ್ರೆ, ನೀವಿದೇನು ಹೇಳ್ತಿದ್ದೀರಾ? ಇನ್ನೊಂದ್ಸಾರಿ ಚೆಕ್ ಮಾಡಿ ನೋಡಿ.
ಇಲ್ಲಮ್ಮ ಶಾಂತಿ, ನಿಮ್ಮ ಸೊಸೆ ಪ್ರೆಗ್ನೆಂಟ್ ಆಗಿಲ್ಲ, ನಾನು ಕರೆಕ್ಟಾಗಿ ಚೆಕ್ ಮಾಡಿದ್ದೀನಿ. ನೀವೇನೋ ಕನ್ಫ್ಯೂಸ್ ಆಗಿದ್ದೀರಾ ಅನ್ಸುತ್ತೆ. ಸರಿ, ನನಗೆ ಬೇರೆ ಕಡೆ ಅಪಾಯಿಂಟ್ಮೆಂಟ್ ಇದೆ, ನಾನಿನ್ನು ಹೊರಡ್ತೀನಿ.
ಅಂದ್ರೆ ಇಷ್ಟು ದಿನ ನೀನು ನಮ್ಮ ಹತ್ರ ಎಲ್ಲ ಸುಳ್ಳು ಹೇಳ್ಕೊಂಡು ಆರಾಮಾಗಿ ದಿನ ಕಳೀತಿದ್ಯಾ? ತಾಯ್ತನ ಅಂದ್ರೆ ಏನು ಅನ್ಕೊಂಡಿದ್ಯೆ ಅಂತ ಸಂತೋಷದ ಸಮಯನ ನೀನ್ ಸುಳ್ಳು ಹೇಳಿ ನಾಟಕ ಮಾಡ್ಕೊಂಡು ದಿನ ಕಳೀತಿದ್ಯಲ್ಲ, ಛೀ, ಯಾಕೆ ಹೀಗ್ ಮಾಡ್ದೆ? ನಿನ್ನ ನನ್ನ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡಲ್ಲೇ ಯಾಕೆ ಈ ತರ ಸುಳ್ಳು ಹೇಳಿದ್ಯೆ? ಅದು ಅತ್ತೆ, ಅದೇನು ಅಂದ್ರೆ ಎಲ್ಲ ಕೆಲಸನೂ ನಾನೇ ಮಾಡ್ಬೇಕಾಗತ್ತೆ ಅಂತ, ಕೆಲಸ ಮಾಡೋದ್ರಿಂದ ತಪ್ಪಿಸ್ಕೊಳ್ಬೇಕು ಅಂತ ಹೀಗೆ ಮಾಡ್ದೆ ಅತ್ತೆ. ಸಾರಿ ಅತ್ತೆ, ನನ್ನ ಕ್ಷಮಿಸ್ಬಿಡಿ, ಇನ್ಯಾವತ್ತೂ ಹೀಗೆ ಮಾಡಲ್ಲ. ಅಂದ್ರೆ ಕೆಲಸ ಮಾಡ್ಬೇಕಾಗತ್ತೆ ಅಂತ, ಕೆಲಸ ಮಾಡಿದ್ರೆ ಕಷ್ಟ ಆಗುತ್ತೆ ಅಂತ ನಾಟಕ ಮಾಡಿ ಎಲ್ಲ ಕೆಲಸನೂ ನಮ್ಮ ಹತ್ರನೇ ಮಾಡಿಸ್ತಿದ್ಯಾ? ಮುಗೀತು ನೋಡು, ಇನ್ಮೇಲೆ ನಿನ್ ನಾಟಕ ಯಾವುದು ನಡೆಯಲ್ಲ. ಇವತ್ತಿಂದ ಮನೆ ಎಲ್ಲ ಕೆಲಸನೂ ನೀನೇ ಮಾಡ್ಬೇಕು. ನಡಿ ನಡಿ, ಮೊದ್ಲು ಹೋಗಿ ನಮ್ಗೆ ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಪಕೋಡ ಮಾಡ್ಕೊಂಡು ಬಾ ಹೋಗು. ಇವತ್ತಿಂದನೇ ನಿನ್ ಕೆಲಸ ಎಲ್ಲ ಶುರು. ಇನ್ಮೇಲಿಂದ ನಾನು ಒಂದ್ ಕೆಲಸನೂ ಮಾಡಲ್ಲ ನಿನ್ಗೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.